ಕರ್ನಾಟಕ ಸೆಗಂದೂರು ಸಂಘದಿಂದ ಜಾತಿ ಗಣತಿಯಲ್ಲಿ ದೋಷ ಹಾಗೂ ಸಮುದಾಯದ ನೋಂದಣಿ ಕೊರತೆ ಕುರಿತು ಮಾಧ್ಯಮಗೋಷ್ಠಿ ಆಯೋಜಿಸಲಾಯಿತು. ಅಧ್ಯಕ್ಷ ಆರ್ ಕಂದಸ್ವಾಮಿ, ಉಪಾಧ್ಯಕ್ಷ ವಿಟಿ ಪಿಂಚುಡಿ, ಕಾರ್ಯದರ್ಶಿ ವಿ ವಡಿವೇಲು ಹಾಗೂ ಖಜಾಂಚಿ ಡಿ ಚಂದ್ರಶೇಖರ್ ಉಪಸ್ಥಿತರಿದ್ದರು. ನಾಯಕರು ಮಾತನಾಡಿ, ರಾಜ್ಯದಲ್ಲಿ ನೇಕಾರ ಸಮುದಾಯದ ಜನಸಂಖ್ಯೆ 50 ಲಕ್ಷಕ್ಕೂ ಅಧಿಕ, ಆದರೆ ಜಾತಿ ಗಣತಿಯಲ್ಲಿ ಕಡಿಮೆ ತೋರಿಸಲಾಗಿದೆ. ಇದರಿಂದ ಮೀಸಲಾತಿ ಹಕ್ಕಿಗೆ ಧಕ್ಕೆಯಾಗಬಹುದು ಎಂದು ಆತಂಕ ವ್ಯಕ್ತಪಡಿಸಿದರು. ಸಮುದಾಯದ ನಿಜವಾದ ಸಂಖ್ಯೆಯನ್ನು ಮರುಪರಿಶೀಲಿಸಿ ಸರಿಯಾದ ಮಾಹಿತಿ ದಾಖಲಿಸಲು ಸರ್ಕಾರ ಕ್ರಮ ಕೈಗೊಳ್ಳಬೇಕು ಎಂದು ಅವರು ಒತ್ತಾಯಿಸಿದರು. ಜೊತೆಗೆ ಎಲ್ಲಾ ಸದಸ್ಯರು ತಕ್ಷಣ ನೇಕಾರಒಕ್ಕೂಟ.in ವೆಬ್ಸೈಟ್ನಲ್ಲಿ ನೋಂದಾಯಿಸಿಕೊಳ್ಳುವಂತೆ ಕರೆ ನೀಡಲಾಯಿತು.
ಭಾಷಾವಾರು ಪ್ರಾಂತ್ಯ ಅಂತ ಆದಾಗ 1956ರಲ್ಲಿ, ಅದಕ್ಕೆ ಮೊದಲು ಕೈಕೋಳ ಅಂತಿತ್ತು. ಅನಂತರ ನಾವು ತಮಿಳ್ ಬೇಸಲ್ಲಿ ಇಂದ ಈ ವಲಸೆ ಬಂದವರು ಬಂದು ಇಲ್ಲಿ ಸುಮಾರು 60-70 ವರ್ಷ ಆಗಿದ್ದರೂ ಕೂಡ ನಾವು ಅಲ್ಲಿ ಇರೋ ಜನರ ಸಂಸ್ಕೃತಿಗೆ ತಕ್ಕಂಗೆ ಒಗ್ಗಿಕೊಂಡು ಹೋಗ್ತಾ ಇದ್ದೀವಿ. ನಮ್ಮ ನೇಕಾರ ಒಕ್ಕೂಟದಲ್ಲಿ 26ರಿಂದ 29 ಸಂಘಗಳು ಇದೆ. ಅದರಲ್ಲಿ ನಮ್ಮದೊಂದು ಸಂಘ ಭಾಗವಹಿಸ್ತಾ ಇದೆ. 1994ರಲ್ಲಿ ಶ್ರೀ ರವಿವರ್ಮ ಅವರ ಕರ್ನಾಟಕ ರಾಜ್ಯ ಶಾಶ್ವತ ಹಿಂದುಳಿದ ವರ್ಗಗಳ ಅಧ್ಯಕ್ಷರಾಗಿದ್ದಾಗ ನಾವು ಸೆಂಗುಂದರನ್ನು ಅದಕ್ಕೆ ಸೇರಿಸ್ಬೇಕು ಅಂತ ಹೇಳಿದ್ವಿ, ಸೇರಿಸಿದ್ದೀವಿ. ಅದರದ್ದು ಗೆಜೆಟ್ ಅನೌನ್ಸ್ಮೆಂಟು ಕೂಡ ನಮ್ಮಲ್ಲಿ ಬಂದಿದೆ. ನಾವು ಸಹ 2005ರಲ್ಲಿ ನಾವೊಂದು ಆ ಗೆಜೆಟ್ನೆಲ್ಲ ಪ್ರಿಂಟ್ ಮಾಡಿ ನಮ್ಮ ಜನಗಳಿಗೆ, ಸಮುದಾಯದವರಿಗೆ ಕೊಟ್ಟಿದ್ದೀವಿ. ಆವಾಗ ನಮ್ಮ ಜನರು ಎಷ್ಟೆಷ್ಟು ಸದಸ್ಯರು ಯಾವ್ಯಾವ ಡಿಸ್ಟ್ರಿಕ್ಟಲ್ಲಿ ಇದ್ದಾರೆ ಅಂತೇಳಿ ಅಡ್ರೆಸ್ ಬುಕ್ಕುಗಳು ಕೂಡ ಮಾಡಿದ್ದೀವಿ. ಆವಾಗ ಮಾಡಿ 1.5 ಲಕ್ಷ ಜನ ಇದ್ದೀವಿ ಅನ್ನೋದನ್ನು ನಾವು ಆಧಾರ ಸಮೇತವಾಗಿ ಅವರಿಗೆ ಮಂಡನೆ ಮಾಡಿ ಅವರು ಒಪ್ಕೊಂಡು ನಮಗೆ ಮಾಡಿದ್ದಾರೆ. ಈಗ ಮೊನ್ನೆ ಈ ಕಾಂತರಾಜು ವರದಿಯಲ್ಲಿ ತುಂಬ ಕಡಿಮೆ, ತುಂಬ ಕೇವಲವಾದ ಅಂತ ಲೆಕ್ಕನ ಕೊಟ್ಟಿದ್ದಾರೆ. ಅಂದರೆ ಈ ವರದಿಯು ಅವೈಜ್ಞಾನಿಕವಾಗಿದೆ ಅಂತೇಳಿ ಆಲ್ರೆಡಿ ನಮ್ಮ ವಿಜಯ ಕರ್ನಾಟಕದಲ್ಲಿ ನಿನ್ನೆ ಪೇಪರಲ್ಲಿ ಬಂದಿದೆ. ಆ ಪೇಪರ್ ವರದಿ ಪ್ರಕಾರ ಇದನ್ನು ನಾವು ಕರ್ನಾಟಕ ಸೆಂಗುಂದೂರು ಸಂಘ ಮತ್ತು ಕರ್ನಾಟಕ ರಾಜ್ಯ ನೇಕಾರ ಸಮುದಾಯಗಳ ಒಕ್ಕೂಟ ತೀವ್ರವಾಗಿ ವಿರೋಧಿಸ್ತಾ ಇದೆ. ಇದ್ರ ಬಗ್ಗೆ ಸರ್ಕಾರದ ಜೊತೆ ಸಮಾಲೋಚನೆಯಲ್ಲಿ ನಮ್ಮ ಸೋಮಶೇಖರ್ ಅವರು ಇದ್ದಾರೆ, ಅವ್ರ ಹಿಂದೆ ನಾವು ಇದ್ದೀವಿ. ಇದನ್ನ ಖಂಡಿತವಾಗಿ ಜಾರಿಗೊಳಿಸ್ತೀವಿ. ನೀವು ಈಗಾಗಲೇ ಕೇಳಿದಿರಿ ಎಷ್ಟು ಜನ ಈಗಾಗಲೇ ನೋಂದಣಿ ಆಗಿದ್ದಾರೆ ಅಂತ. ನನಗೆ ಸಹ ಅಂದಾಜು ಒಂದು ಲಕ್ಷ ಹತ್ತಿರ ಆಗಿದ್ದಾರೆ ಅಂತ. ಮತ್ತು ನಮ್ಮದು ಇನ್ನೂ ನಾವು ಬೇರೆ ಬೇರೆ ಜಿಲ್ಲೆಗಳಲ್ಲಿ ಶಿವಮೊಗ್ಗ, ಹರಿಹರ, ಭದ್ರಾವತಿ ಈ ಥರ ನಮ್ಮವರು ಎಲ್ಲೆಲ್ಲಿ, ಕೊಡಗು, ಮಾಲೂರು, KGF, Kolar ಇಂಥ ಸ್ಥಳದಲ್ಲಿ ಎಲ್ಲ ನಮ್ಮವರು ಇದ್ದಾರೆ. ಮೊದಲು ನೇಯ್ಗೆ ವೃತ್ತಿ ಮಾಡ್ತಾಯಿದ್ವಿ, ಇವಾಗ ಈ ವೃತ್ತಿ ಸ್ವಲ್ಪ ಕ್ಷೀಣಿತ ಆಗ್ತಾಯಿದೆ. ಇವಾಗೆಲ್ಲ ಆಧುನಿಕ ಮಿಷಿನ್ಗಳು, ಆಮೇಲೆ ಪವರ್ ಲೂಮ್ಗಳು ಬಂದಿರೋದ್ರಿಂದ ನಮಗೆ ಭಾಳ ತೊಂದರೆಗಳಾಗ್ತಾಯಿದೆ. ನಮ್ಮ ಮಕ್ಕಳಿಗೆ 15% ಮೀಸಲಾತಿ ಇದೆ. ತುಂಬ ಹೋರಾಟದ ನಂತರ ನಮಗೆ ಪಡ್ಕೊಂಡಿರೋದು, ಅದನ್ನ ಕಳ್ಕೊಳ್ಬಾರ್ದು. ಈ ಮೂಲಕ ನಾವು ನಿಮ್ಮ ಮಾಧ್ಯಮದ ಮುಖಾಂತರ ನಮ್ಮ ಸಮುದಾಯದವ್ರಿಗೆ ಹೇಳ್ತೀವಿ, ದಯವಿಟ್ಟು ಇದರಿಂದ ನನಗೇನು ಲಾಭ, ನಾನ್ಯಾಕೆ ಬರಬೇಕು, ಇದರಿಂದ ಮಾಡೋದ್ರಿಂದ ಏನು ಅಂತ ಮಾಡಿದರೆ ನಾವು ನಮ್ಮ ಮಕ್ಕಳು ನಮ್ಮ ಮೊಮ್ಮಕ್ಕಳು ಮುಂದಿನ ಪೀಳಿಗೆಗೆ ಮಾಡೋ ಅನ್ಯಾಯ ಆಗುತ್ತೆ. ಆದ್ದರಿಂದ ನಾವು ತುರ್ತಾಗಿ ಈಗ 2-3 ಮೀಟಿಂಗ್ ಮಾಡಿದ್ದೀವಿ. ನಾವು ಇನ್ನು ಬೇರೆ ಬೇರೆ ಡಿಸ್ಟ್ರಿಕ್ಟ್ಗಳಿಗೆ ಹೋಗಿ ನಮ್ಮ ಸಮುದಾಯದವ್ರನ್ನೆಲ್ಲ ಭೇಟಿಯಾಗಿ ಅವ್ರನ್ನೆಲ್ಲ ಕರೆದು ಸದಸ್ಯತ್ವನ ನೋಂದಣಿ ಮಾಡೋಕ್ಕೋಸ್ಕರ ನೇಕಾರ ಒಕ್ಕೂಟ .in ಅಂತ ಹೇಳ್ಬಿಟ್ಟು ಒಂದು ಆ್ಯಪಲ್ಲಿ ಮಾಡಬೇಕು ಅಂತ ಈಗ ಆಲ್ರೆಡಿ ನಮ್ಮ ಉಪಾಧ್ಯಕ್ಷರು ಪಿಚ್ಚಂಡಿ ಅವರು ಹೇಳಿದ್ದಾರೆ. ಅದನ್ನ ಮಾಡಬೇಕು ಅಂತೇಳಿ ಈ ಮುಖಾಂತರ ನಿಮ್ಗೆ ಕೇಳ್ಕೊಳ್ತಾ ಇದ್ದೀವಿ sir.
Most important thing for this press meet is number one, our community, Sengundar, has been reflected in the Gazette very few numbers, whereas in 2014 our strength was about 2 lakhs of people. Now 6 lakh people are there throughout Karnataka. Even in Mangalore, about far off place, about 75 families are there. Kolar district, of course Bangalore district, Shimoga, Davanagere, Kodagu, Bhadravati, all those places filled with the Sengundars, filled with the Sengundars. So their involvement has to come to retain our 15% in 2A category for reservation for job and education. That's the most important thing. For that, we request all the Sengundars to come in that app. What is that app? Nekaaraokkuta.in. Nekara, N-E-K-A-A-R-A, Okkuta, O-K-U-T-T-A.in. In the app, this app, you should use it and you should enter all your family members. Gents, ladies, children, everybody need to be entered. Then only we can tell the government of Karnataka, we are about 6 lakhs people in Karnataka. We are about 6 lakh people in Karnataka. Please note ಅಂತ ಹೇಳ್ಬೇಕಾಗತ್ತೆ. That's why we have called, requested everybody, press people to come. You have come. Thank you very much. We are real grateful to all of you. Thank you.
ಮತ್ತೊಮ್ಮೆ ಇನ್ನೊಂದು ಒಂದು ನಿಮಿಷ, ಮತ್ತೊಮ್ಮೆ ನಾವೊಂದು ತಮ್ಮಲ್ಲಿ ಏನು ಮನವಿ ಮಾಡ್ಕೊಳ್ತಾ ಇದ್ದೀವಿ ಅಂದರೆ, ಈ ವರದಿ ಐವೈದ್ಯ ಅವೈಜ್ಞಾನಿಕವಾಗಿ ಇದೆ ಅಂತೇಳಿ ಈ ಸರ್ಕಾರಕ್ಕೂ ಮನವರಿಕೆ ಆಗಿದೆ. ಪುನಃ ಅವರು ಮರುಪರಿಶೀಲನೆಗೋಸ್ಕರ ನಮ್ಮ ಪ್ರತಿಯೊಂದು ಮನೆಗೂ ಈ ಸಲ ನನಗೆ ತಿಳಿದ ಮಾಹಿತಿ ಪ್ರಕಾರ ನಮ್ಮ ಮೀಟ್ರು ಎಲೆಕ್ಟ್ರಿಕಲ್ ಮೀಟ್ರಿನಲ್ಲಿ ಬೆಸ್ಕಾಂನಲ್ಲಿ RR number ಪ್ರಕಾರದಲ್ಲಿ ಮನೆ ಮನೆಗೆ ಬಂದು ಮಾಹಿತಿ ತಗೊಳ್ಬೇಕು ಅಂತ ನನಗೆ ಅನಧಿಕೃತವಾಗಿ ನಮ್ಮ ಸರ್ಕಾರಿ ವಕ್ತಾರರು ತಿಳಿಸಿರ್ತಾರೆ. ಅದ್ರ ಪ್ರಕಾರ ಬಂದರೆ ನಮ್ಮ ಸಮುದಾಯದವರು ಖಂಡಿತವಾಗ್ಲೂ ಈ ಸಲ ನನಗೇನು ಅಂತ ಬೇಜವಾಬ್ದಾರಿ ತೋರಿಸ್ತದೆ, ಮೊದಲ್ಯಾರು ಅಂತೇಳಿ ಜಂಬಾಟ ಮಾಡೋದೆ, ದಯವಿಟ್ಟು ಸೆಂಗುಂದೂರು ಅಂತೇಳಿ ನಮೂದಿಸಬೇಕು.
Sengundar.
ಅವ್ರು ಬಂದಾಗಲೂ ಹೇಳಬೇಕು. ಯಾಕಂದರೆ ನಾವು ಆಧಾರ ಕೊಡೋಕ್ಕೋಸ್ಕರ ಈ ಆ್ಯಪನ್ನು ಉಂಟು ಮಾಡಿದ್ವಿ, ಈ ಆ್ಯಪ್ ಪ್ರಕಾರ ಮಾಡ್ತೀವಿ. ಸರ್ಕಾರದವರು ಬಂದಾಗಲೂ ಕೂಡ ನೀವು ತಾವು ದಯವಿಟ್ಟು ನಮ್ಮ ಸ್ನೇಹಿತರು, ನಮ್ಮ ಸಂಬಂಧಿಕರು, ನಮ್ಮ ಸಮುದಾಯದವರು ಎಲ್ಲರೂ ಸೆಂಗುಂದರೆಂದೇ ಅವರಿಗೆ ಮಾಹಿತಿ ನೀಡಬೇಕು. ಮತ್ತು ವಿದ್ಯಾಭ್ಯಾಸ, ಶಾಲೆಗೆ, ಮತ್ತು ಅವರು ಮಾಡ್ತಾಯಿರೋ ವೃತ್ತಿ ಏನು ಅಂತೇಳಿ ಕಂಪ್ಲೀಟಾಗಿ ನಮ್ಮ ಸರ್ಕಾರಕ್ಕೆ ಮಾಹಿತಿಗೋಸ್ಕರ ಈ ಆ್ಯಪನ್ನು ಮಾಡಿದ್ವಿ. ಅದಕ್ಕೆ ಎಲ್ಲರೂ ಸಹಕಾರ ಮಾಡಬೇಕು ಅಂತೇಳಿ ಮತ್ತೊಮ್ಮೆ ವಿನಯ ಮಾಡ್ಕೊಳ್ತೀನಿ. ದಯವಿಟ್ಟು ನಮಸ್ಕಾರ.
Thank you.